Hi hello friends, Ammu Milku lifestyle ವ್ಲಾಗ್ಸ್ಗೆ ನಿಮ್ಗೆಲ್ರಿಗೂ ಸ್ವಾಗತ. ಇವತ್ತು ನೋಡ್ರಿ ಏನು ಸ್ಪೆಷಲ್ ಐತಂದ್ರೆ ನಮ್ಮ ಮಿಲ್ಕು ಹೊಚ್ಚಲ ದಾಟಾಡ್ರಿ. ಅದ್ರ ಸಂಬಂಧ ಇವತ್ತು ಅಲ್ಲಿ ಹೊಸ್ತಿಲ ಮೇಲೆ ಕುಂಡ್ಸ್ರಿ ಹೊಸ್ತಿಲು ಪೂಜೆ ಮಾಡ್ಬೇಕ್ರಿ. ಅದ ಹೆಂಗೆ ಮಾಡ್ತೀವಂತಂದು ಈ ವಿಡಿಯೋ ಒಳಗೆ ತೋರಿಸ್ತೀನಿ ರೀ ನಾನು ನಿಮ್ಗೆ. ಯಾರ್ಯಾರ ಮನ್ಯಾಗೆಲ್ಲ ಸಣ್ಣ ಮಕ್ಳು ಇರ್ತಾರಲ್ರಿ, ಅವ್ರು ಫಸ್ಟ್ ಟೈಮು ಹೊಚ್ಚಲ ದಾಟ್ತಾರಲ್ಲ, ಅವಾಗ ಇದನ್ನು ಮಾಡ್ತಾರ್ರಿ.
ಕ್ಲಾಪ್ಸ್ ಹೊಡ್ಯಾತಿರ್ಲ
ನಾವು ಅಮ್ಮಗೂ ಮಾಡಿದ್ವಿ ರೀ, ಈಗ ಮಿಲ್ಕುಗೆ ಮಾಡತ್ತೀವಿ ರೀ.
ಮಿಲ್ಕು ಭಾಳ ಚಿದಕ್ಕಾಗಿತ್ರಿ ಇದು. ರಮ್ಮಗೆ ಹೆಂಗೆ ಕೈ ಮಾಡ್ತಾವ ನೋಡ್ರಿ, ಎತ್ಕೋ ಅಂತಂದು.
ನೋಡ್ರಿ ಹೊಸ್ತಿಲ ಮೇಲೆ ಮಿಲ್ಕುನ್ ಕುಂಡ್ರಿಸಿ ಆಕಿಗೆ ಈ ಬತ್ತಿ ಮತ್ತು ಕುಕ್ಮದ ಹಚ್ಚತ್ತಾರ್ರಿ. ಹಿಂದೆ ಮಾವಗಳು ಹಿಡ್ಕೊಂಡು ಕುಂಡ್ರಬೇಕ್ರಿ ಮಾವಾದವ್ರು. ಮಿಲ್ಕು ನೋಡ್ರಿ ಹೆಂಗೆ ಸುಮ್ ಕುಂತಾಳಂತಂದು. ಇಲ್ಲಿಕಂದ್ರೆ ಅಳತಿದ್ಲು ರೀ ಆಕಿ ನಮ್ಮ ಅಂಟಿ ನೋಡಿ ಸುಮ್ಮನೆ ಕುಂತ ಮಾಡ್ಸ್ ಹಚ್ಕೊಳತ್ತಾಳ್ರಿ ಅವ್ರ ಕಡೆ. ನೋಡ್ರಿ ಅದು ಹೊಸ್ತಿಲು ಪೂಜೆ ಮಾಡಕ್ಕೆ ತೆಂಗಿನಕಾಯಿ ಬೇಕ್ರಿ, ಮತ್ತು ಖಾರ ಚುಮ್ಮರಿ, ಆಮೇಲೆ ಸ್ವೀಟ್ಸ್ ಇದೆಲ್ಲ ತಂದು ಅದು ಆಕಿನ ಕುಂಡ್ರಿಸಿ ಪೂಜೆ ಮಾಡ್ಬೇಕು. ಈಗ ನೋಡ್ರಿ ಆಕಿ ಮಿಲ್ಕುಗ ತಿನ್ಸಾತಾರ್ರಿ ಸ್ವೀಟ್ಸ್ ಮತ್ತು ಚುಮ್ಮರಿ ಖಾರ ಅದು ತಂದಿದ್ರಲ್ಲ ಅದೆಲ್ಲ ತಿನ್ಸಾತಾರೆ. ಮತ್ತೀಗ ಸೀಸನ್ ಬಂದೈತಲ್ರಿ ಬಾರೆಹಣ್ಣು, ಆಮೇಲೆ ಈಗ ಮೊನ್ನೆ ಸಂಕ್ರಾಂತಿ ಮುಗೀತಲ್ರಿ, ಅದ್ರ ಸಂಬಂಧ ಎಳ್ಳು ಅದೆಲ್ಲ ತಿನ್ನಿಸ್ಬೇಕ್ರಿ.
ಕೆತ್ತ ನೋಡತ್ತ ಎಲ್ಲಾರು.
ಈಗ ನೋಡ್ರಿ ತಿನ್ಸಿದ್ಮೇಲೆ ಈಗ ಒಂದು ಐದು ಮಂದಿ ಆರತಿ ಮಾಡ್ಬೇಕ್ರಿ. ಮಿಲ್ಕು ಸುಮ್ಮನೆ ಕುಂತಿದ್ದ ಎಲ್ಲರಿಗೂ ವಿಚಿತ್ರ ಆಗ್ಬಿಟ್ಟೈತ್ರಿ. ಆಕಿ ಇಲ್ಲಿಕಂದ್ರೆ ಎಲ್ಲರೂ ನೋಡಿ ತಳಗಿಳಿಯೋದು ಜಗ್ಗೋದು ಅದು ಮಾಡ್ತಿದ್ಲ, ಈಗ ಹೆಂಗೆ ಸುಮ್ಮನೆ ಕುಂತಾಳಂತಂದೆ.
ಏಯ್ ಬೇಬಿ ಬಾಯ್. ಟಾಟಾ ಮಾಡತ್ತ ತಡಿಕ್.
ಈಗ ನೋಡ್ರಿ ಆಕಿ ಅವ್ರ ಅಮ್ಮನ ನೋಡ್ಗುಟ್ಲೆ ತಳಗಿಳದು ಬರಾತಿದ್ಲು ರೀ. ಈಕಿ ನೋಡ್ರಿ ಈಶ್ವರಿ ನಮ್ಮ ಅಕ್ಕನ ಮಗಳು, ಸೋಗ್ ನೋಡ್ರಿ ಈಕಿದ. ಅಮ್ಮನ್ಕಿಂತ ಸಣ್ಣಕಿ ರೀ, ಈಗ ಒಂದು ದೀಡ್ ವರ್ಷ ತೆಕ್ಕದಾಳ್ರಿ. ಆಮೇಲೆ ಅದೆಲ್ಲ ಆರತಿ ಅದು ಮಾಡಿದ್ಮೇಲೆ ಎಲ್ಲರಿಗೂ ಸ್ವೀಟ್ ಚುಮ್ಮರಿದು ಕೊಟ್ಟು ರೀ ಅಲ್ಲೇ ಹೊರಗೆ ಕುಂತಿದ್ವಿ ರೀ ನಾವು.
ನೋಡ್ರಿ, ಇವತ್ತು ಸ್ಪೆಷಲ್ ಚಿಕನ್ ಮಾಡತ್ತಾರ್ರಿ. ಉಪ್ಪು, ಅರಿಶಿನ, ಮಸಾಲೆ ಪುಡಿ ಹಾಕಿ ಕಲಸಿಟ್ಟಾರ್ರಿ ಮತ್ತು ಖಾರ ಪುಡಿ ಹಾಕ್ಯಾರ್ರಿ. ನೋಡ್ರಿ, ಅಮ್ಮನ ಕಡೆ ಹೆಂಗ ಕುಂತ ನೋಡ್ರಿ, ಅವ್ರ ಅಮ್ಮನ ಕಡೆ.
ನೋಡಲ್ಲ ಹೆಂಗ ಹಾಕ್ಯಾಳ ನಿಮ್ಮ ಅಕ್ಕ. ನೀವು ಹೋದ್ರ ಹೋದ್ರ ಆ ಏನಾರ ಇತ್ತಂದ್ರ ಅಕ್ಕಿನ ರಂಗೋಲಿ ಹಾಕ.
ಮಿಲ್ಕು. ಏ ಮಿಲ್ಲುಮ್ಮ, ಇದು ಉಳ್ಳಾಗಡ್ಡಿ ಕರಗ್ಲಿ ಅಂತಂದು ಒಂದಿಟ್ಟು ಎಣ್ಣೆ ಹಾಕ್ಯಾರ್ರಿ, ಒಂದು ನಾಲ್ಕಾಳು ಉಪ್ಪು ಹಾಕ್ಯಾರ್ರಿ. ನೋಡ್ರಿ, ಮಸಾಲೆಗೆ ಎರಡು ಬೆಳ್ಳುಳ್ಳಿ, ಅಲ್ಲ ಮತ್ತು ಕೊತ್ತಂಬರಿ ತೊಗೊಂಡಾರ್ರಿ, ಮತ್ತು ಸ್ವಲ್ಪ ಕೊಬ್ಬರಿ ತೊಗೊಂಡಾರ್ರಿ. ಈಗ ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ್ರಿ. ನೋಡ್ರಿ, ಉಳ್ಳಾಗಡ್ಡಿ ಕೆಂಪಾಗೈತಿ. ಇದಕ್ಕೆ ಮಸಾಲೆ ಚಿಟ್ಟಿದ್ರಲ್ಲ, ಚಿಕನ್ ಹಾಕತ್ತಾರ.
ಸ್ವಲ್ಪ
ಈಗ ನೋಡ್ರಿ, ಚೆಂದಾಗಿ ಮಿಕ್ಸ್ ಮಾಡ್ಕೊಡ್ಬೇಕು. ಇದನ್ನು ಮಾಡ್ಕೊಂಡು ಇದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿ ಸ್ವಲ್ಪ ಕುದಿಯಾಕಿಡೋಣ್ರಿ. ನೀರು ಹಾಕ್ಕೊಂಡಿಲ್ರಿ ನಾವು. ನೋಡ್ರಿ, ಚಿಕನ್ ಸ್ವಲ್ಪ ಕುದ್ಮೇಲೆ ಅದಕ್ಕೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಕೊಬ್ಬರಿ ರುಬ್ಬಿಟ್ಟಿದ್ವಲ್ರಿ, ಅದನ್ನ ಹಾಕೊಳತ್ತೇವೆ ರೀ. ಹಾಕ್ಕೊಂಡು ಚೆಂದಾಗಿ ಮಿಕ್ಸ್ ಮಾಡ್ಬೇಕು ರೀ. ಮತ್ತು ಮೂರು ಟಮಾಟಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀವಿ ರೀ, ಈಗ ಅದನ್ನು ಹಾಕತ್ತೇವೆ. ನಮ್ಗೆ ಎಷ್ಟು ನೀರು ಬೇಕಲ್ಲ ಅಷ್ಟು ನೋಡ್ಕೊಂಡು ಹಾಕ್ಕೋಬೇಕು ರೀ. ಸ್ವಲ್ಪ ಕುದಿಯಾಕೆ ಇಡ್ಬೇಕು ರೀ ಇದನ್ನು. ಮಸಾಲೆ ಅನ್ನ ಮಾಡಕ್ಕೆ ಉಳ್ಳಾಗಡ್ಡಿ ಕರ್ಗಾಕಿಟ್ಟಾರ್ರಿ. ಮಸಾಲೆನ ಲಾಸ್ಟ್ ಟೈಮ್ ಒಂದು ಮಾಡಿದ್ವಲ್ರಿ, ಹಂಗೆ ರೀ ಸೇಮ್ ಮಾಡತ್ತೇವಿ. ನೋಡ್ರಿ, ಚಿಕನ್ ಕುದ್ದೈತಿ, ರೆಡಿ ಆಗೈತ್ರಿ. ಈಗ ಇದನ್ನ ಆಫ್ ಮಾಡೋಣ್ರಿ.
ಅದಕ್ಕೆ ನಮ್ಮ ಚಿಕ್ಕ ಎಲ್ಲ ಮಸಾಲೆ ಅದ್ರಾಗ ಹಾಕಾಕ್ತಾರ ಫ್ರೈ ಮಾಡಕ್ಕೆ. ಈಗ ಇದೆಲ್ಲ ಫ್ರೈ ಆಗೈತ್ರಿ. ಈಗ ಅದಕ್ಕೆ ನೀರು ಹಾಕಾಕ್ತಾರೆ ಅವರು. ಈಗ ಅಕ್ಕಿ ಎಲ್ಲ ವಾಶ್ ಮಾಡ್ಕೋತಾರೆ ಇವರು. ಈಗ ಕ್ಲೋಸ್ ಮಾಡಿರಿ. ಎರಡು ಸಿಟಿ ಆದಮೇಲೆ ಅನ್ನ ರೆಡಿ ರೀ. ಕಡೆ ಚಿಕನ್ ಸಾರು ರೆಡಿ ಆಗೈತ್ರಿ. ಅನ್ನ ರೆಡಿ ಆತಂದ್ರೆ ಊಟ ಮಾಡೋಣ ಬರ್ರಿ.